ಒಮ್ಮೆ ಕಾಲದಲ್ಲಿ ಒಂದು ದೊಡ್ಡ ನದಿಯ ಬದಿಯಲ್ಲೊಂದು ಮಡಗಿದ ಹಾಳೆಯ ಮರವಿತ್ತು. ಆ ಮರದಲ್ಲಿ ಒಂದು ಚುರುಕಾದ ಕೋತಿ ವಾಸಿಸುತ್ತಿತ್ತು. ಅದು ಪ್ರತಿದಿನ ರುಚಿಯಾದ ಹಣ್ಣನ್ನು ತಿನ್ನುತ್ತಾ ಸಂತೋಷದಿಂದ ಕಾಲ ಕಳೆಯುತ್ತಿತ್ತು. ಒಂದು ದಿನ ಒಂದು ಮೊಸಳೆ ನದಿಯಲ್ಲಿ ಈಜುತ್ತಾ ಬರ್ತಾ ಮರದ ಹತ್ತಿರ ಬಂತು. ಕೋತಿ ಮೊಸಳೆಯೊಂದಿಗೆ ಸ್ನೇಹಿತನಂತೆ ಮಾತನಾಡಿ ಕೆಲವು ಹಣ್ಣುಗಳನ್ನು ಕೊಡಿತು. ಮೊಸಳೆ ಅವನ್ನು ತಿಂದಿತು ಮತ್ತು ತುಂಬಾ ಖುಷಿಪಟ್ಟು ಪ್ರತಿದಿನ ಮರದ ಬಳಿಗೆ ಬರತೊಡಗಿತು. ಹೀಗೆ ಅವರು ಸ್ನೇಹಿತರಾಗಿದ್ದರು. ಒಂದು ದಿನ ಮೊಸಳೆಯ ಪತ್ನಿ ಹಣ್ಣುಗಳನ್ನು ತಿನ್ನಿ ಹೇಳಿದಳು, ಈ ಹಣ್ಣುಗಳು ರುಚಿಯಾಗಿವೆ, ಊಹೆ ಮಾಡು, ಅವುಗಳನ್ನು ದಿನಂಪ್ರತಿ ತಿನ್ನುವ ಆ ಕೋತಿಯ ಹೃದಯ ಎಷ್ಟು ರುಚಿಯಾಗಿರಬಹುದು? ಅದು ತನ್ನ ಗಂಡನಿಗೆ ಹೇಳಿತು, ನೀನು ಆ ಕೋತಿಯ ಹೃದಯವನ್ನು ನನಗೆ ತಂದುಕೊಡಬೇಕು. ಮೊಸಳೆ ವಿಷಾದದಿಂದ ಕೋತಿಗೆ ಸುಳ್ಳು ಹೇಳಿತು, ನನ್ನ ಮನೆಯವರು ನಿನ್ನನ್ನು ಭೋಜನಕ್ಕೆ ಆಹ್ವಾನಿಸಿದ್ದಾರೆ, ನಿನ್ನನ್ನು ದ್ವೀಪದ ಒಂದು ಬದಿಗೆ ಕರೆದೊಯ್ತೇನೆ. ಕೋತಿ ಒಪ್ಪಿಕೊಂಡಿತು. ಆದರೆ ನದಿಯ ಮಧ್ಯದಲ್ಲಿ ಮೊಸಳೆಯು ಸತ್ಯವನ್ನು ಹೇಳಿತು, ನಾನು ನಿನ್ನ ಹೃದಯ ಬೇಕೆಂದು ತಂದಿದ್ದೇನೆ. ಕೋತಿ ತಕ್ಷಣ ತಾಳ್ಮೆಯಿಂದ ಉತ್ತರಿಸಿತು, ಓ, ನೀನು ನನಗೆ ಮೊದಲೇ ಹೇಳಿದರೆ ನಾನು ನನ್ನ ಹೃದಯವನ್ನು ಮರದಲ್ಲೇ ಬಿಟ್ಟು ಬಂದಿದ್ದೇನೆ. ನಾನು ಮರಕ್ಕೆ ಹಿಂತಿರುಗಿದರೆ ಅದು ತಂದುಕೊಡಬಹುದು. ಅಜ್ಞಾನಿ ಮೊಸಳೆ ಮತ್ತೆ ಮರದ ಬಳಿಗೆ ತಂದುಬಿಡಿತು. ಆಗ ಕೋತಿ ಮರದ ಮೇಲೆ ಹಾರಿತು ಮತ್ತು ಹೇಳಿತು, ಅಯ್ಯೋ, ನೀನು ತುಂಬಾ ಮೂರ್ಖ, ಯಾರ ಹೃದಯವನ್ನು ಹೊರಗೆ ಬಿಡುತ್ತಾರಾ? ಹೋಗು ಈಗ, ನಾನು ನಿನ್ನ ಗೆಳೆಯನಲ್ಲ. ಪಾಠ: ಚಾತುರ್ಯ ಮತ್ತು ಶಾಂತಚಿಂತನದಿಂದ ಪ್ರಾಣಾಪಾಯದಿಂದ ಕೂಡಿರುವ ಪರಿಸ್ಥಿತಿಯನ್ನು ನಿಭಾಯಿಸಬಹುದು. ಇನ್ನು ಬೇರೆ ಮಂಗನ ಕಥೆಗಳು ಅಥವಾ ನೀತಿ ಕಥೆಗಳು ಬೇಕಾದರೆ ನಾನು ಬರೆಯುತ್ತೇನೆ. ಒಂದು ಉದ್ದ ಕಥೆ ಅಥವಾ ಕಥಾ ಸಂಕಲನ ಬೇಕಾ?